ಹ್ಞೂ
ಕರಿಮಣಿ ಮಾಲೀಕ ನೀನಲ್ಲ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆದರೆ ಒಂದಿನ ಇರುತ್ತೆ, ಒನ್ ವೀಕ್ ಇರುತ್ತೆ, ಹಬ್ಬಬ್ಬ ಅಂದರೆ ಎರಡು ಎರಡು ವಾರ ಇರ್ಬೋದು. ಇದು ಮೂರು ನಾಲ್ಕು ತಿಂಗಳ ತನಕ ಕಂಟಿನ್ಯೂಸ್ ಆಗಿ ಟ್ರೆಂಡಿಂಗಲ್ಲಿತ್ತು. ಸೊ upendra ಎಷ್ಟು ಅಪ್ಡೇಟೆಡ್ ಅಂದರೆ ಅವಾಗಿಲ್ಲ ಇಪ್ಪತ್ತೈದು ವರ್ಷದ ಹಿಂದೆ ಅಂತ ಇವಾಗ ಜನರಿಗೆ ಗೊತ್ತಾಗ್ತಾ ಇದೆ.
ಹ್ಞೂ ಅದು ಆಶ್ಚರ್ಯ.
ಈ ಹಾಡು ಯಾರ ಮೇಲೆ ಬರ್ದಿದ್ರಿ?
ಆ ಕ್ಯಾರೆಕ್ಟ್ರಿಗೆ ಯಾರ ಮೇಲೆ ಅಂದರೆ ನೀವು
ಇಲ್ಲ, ಇಲ್ಲಿ ಯಾರ್ದೋ ಒಬ್ರ ಮೇಲೆ ಬರ್ದಿದ್ರಿ ಅಂತ ಒಂದು ಗಾಸಿಪ್ ಇತ್ತು, ಹೇಳಿ.
ಅಲ್ಲಲ್ಲ, ಅದೇ ಹೇಳಿದ್ದು ಆ್ಯಕ್ಚುಲಿ, ಅಗೈನ್ ಅದೇ ಹೇಳಿದ್ದು. ಸಿ ಅದೇನಾಯ್ತು ಅಂದರೆ ಆ ಕ್ಯಾರೆಕ್ಟ್ರು, ಆ ಹೆಂಡತಿ ಕ್ಯಾರೆಕ್ಟ್ರ್ ಹೆಂಗಿರ್ತಾಳೆ ಅಂದರೆ ಆ ಪಿಕ್ಚರಲ್ಲಿ ಅವಳು ಜೊತೇಲಿರ್ತಾಳೆ, ಮದುವೆ ಆಗಿರಲ್ಲ.
ಹ್ಮ್ ಹ್ಮ್
ಮದುವೆ ಅಂತ ಸಮಾಜಕ್ಕೋಸ್ಕರ ಹೇಳಿರ್ತಾಳೆ, because ನಾನು ಒಂಟಿ ಹೆಣ್ಣು, ನಾನು ಈ ಪ್ರಪಂಚದಲ್ಲಿ ಬದುಕೋಕ್ಕಾಗಲ್ಲ ಅಂತ.
ಹ್ಮ್
ಸೊ ಅದನ್ನೇ ಅವಳು ಹೇಳ್ತಾಳೆ, ಎಷ್ಟೋ ಜನ ಗೊತ್ತಿಲ್ದಿರೋ ಜೊತೆ ಮದುವೆ ಆಗ್ತಾರೆ, ಆಮೇಲೆ ಲವ್ ಬರುತ್ತೆ ಅಂತ ಅವಳದೊಂದು ಫಿಲಾಸಫಿ ಇರುತ್ತೆ ಅದರೊಳಗಡೆ.
ಹ್ಮ್ ಹ್ಮ್
ಅದರಲ್ಲಿ ತುಂಬ ಆ ಥರದ ವಿಷಯಗಳಿದೆ.
ಹ್ಮ್
ಸೊ ಅವಳ ಕ್ಯಾರೆಕ್ಟ್ರಿಗೆ ಇವರಿಬ್ಬರ ಸಂಬಂಧದ ಬಗ್ಗೆ ಹೆಂಗೆ ಹೇಳಬೇಕು ಅಂದಾಗ ಅರ್ಥನೇ ಆಗಿರಲಿಲ್ಲ ನಮ್ಗೆ, ಹೆಂಗೆ ಹೇಳೋದು ಹೆಂಗೆ ಹೇಳೋದು ಅಂತ.
ಹ್ಮ್ ಹ್ಮ್ ಹ್ಮ್
ಆ ಕ್ಯಾರೆಕ್ಟರ್ನ ಅವರಿಬ್ಬರ ಮಧ್ಯೆ ಒಂದು ಸಾಂಗ್ ಇಟ್ಟರೆ ಏನು ಹೇಳೋದು ಅಂತ ಭಾಳ ಕಷ್ಟ ಕೊಟ್ಟಿದ್ದಾರೆ ಅದೇ ಸಾಂಗು.
ಹ್ಮ್ ಹ್ಮ್
ಆಮೇಲೆ ಒಂದು ಸತಿ ಟಪ್ ಅಂತ ಫ್ಲ್ಯಾಶ್ ಆಯ್ತು, ಎಲ್ಲೋ ಎಲ್ಲೋ ಶ್ರೀರಂಗಪಟ್ಟಣದಲ್ಲಿ ಎಲ್ಲ ಕೂತಿದ್ವಿ, ಏನಿಲ್ಲ ಏನಿಲ್ಲ ನಿನ್ನ ನಡುವೆ ಏನಿಲ್ಲ ಅಂತ ಸುಮ್ಮನೆ ಹಿಂಗೆ, ಏನು ಇಲ್ಲಿ ಬಡತನ ಇಲ್ಲ, ಚಿನ್ನದ ಸೂಜಿ ಬೇಕಿಲ್ಲ, ಹಿಂಗೆ ಬರ್ಕೊಂಡು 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 ಹೋಗಿದ್ದದಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದು ಅವಾಗ ತುಂಬ ಖುಷಿ ಕೊಟ್ಟಿತ್ತು ಆ್ಯಕ್ಚುಲಿ ಅದು.
ಹ್ಮ್
ಆಮೇಲೆ ಇದು ಯಾವುದೋ ರೂಮರ್ಸ್ಗೆಲ್ಲ ಏನೇನೋ ಅದಕ್ಕೆ ಅಟ್ಯಾಚ್ ಮಾಡಿದ್ರು, ಏನೇನೋ
ಪ್ರೇಮ ಅವ್ರ ಬಗ್ಗೆ. ಹ್ಮ್ <laughs> ಇವಾಗಿದ್ದಿದ್ರೆ ಉಜ್ಜಾಕ್ಬಿಡೋರು ಸೋಷಿಯಲ್ ಮೀಡಿಯಾದಲ್ಲೆಲ್ಲ.
ಈಗಲೇ ಉಜ್ಜಿದ್ರು, ಈಗಲೇ ಮೂರು ತಿಂಗಳು
ಓಕೆ, ಇನ್ನು ಇನ್ನೊಂದು ಸಾಂಗ್ ಡಿಕೋಡ್ ಮಾಡಲೇಬೇಕು. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ತುಂಬಾ ಜನ ಅನ್ಕೊಂಡಿದ್ರು ಧಾ ದಿನಕ್ಕೆ ತಿಂಧಾ ಅಂತ, ಇನ್ನು ಕೆಲವು ಸ್ವಲ್ಪ ಡಬಲ್ ಮೀನಿಂಗ್ ಎಲ್ಲ ಏನೇನೋ ಡ್ಯಾಶ್ ಡ್ಯಾಶ್ ಅಂತೆಲ್ಲ ಅಂದ್ಕೊಂಡಿದ್ರು, ಬಟ್ ಅದಲ್ಲ, ಅದು ನೀವೇ ಡಿಕೋಡ್ ಮಾಡಿ.
We love you ಬಾ ಅಂತ,
ಉಪ್ಪಿಗಿಂತ ಒಂದ್ಸತಿ ಕರೆಕ್ಟಾಗಿ ಹೇಳಿ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಢಾ, we love you ಬಾ, ಒಪ್ಪಿಕೊಂಡವರು ದಡ್ಡರಲ್ಲ ಭಾ, we love you ಬಾ ಅಂತ ಹಾಕಿದ್ದು.
ತುಂಬಾ ಜನ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ ನೋಡಿದಿರ ಅದು?
ಹ್ಞೂ ಅದೇನೇನೋ
ಏ ಇಪ್ಪತ್ತೈದು ವರ್ಷ ಬೇಕಾಯ್ತು ಗುರು ಇದು ಅರ್ಥ ಮಾಡ್ಕೊಳ್ಳೋದಕ್ಕೆ, ಇವಾಗ ನಾವು ಪೀಸ್ಫುಲ್ ಆಗಿ ಸಾಯ್ಬೋದು ಏನೇನೋ ಕಮೆಂಟ್ಗಳನ್ನು ಹಾಕಿದ್ದಾರೆ.
ಅಯ್ಯೋ ಹುಡುಗರುಗಳು ಭಾಳ ಇದು ನಿಜ ಹೇಳ್ತೀನಿ ಕೇಳಿ, ಈ ಸೋಷಿಯಲ್ ಮೀಡಿಯಾ ಬಂದಮೇಲೆ ಗೊತ್ತಾಗ್ತಿದೆ ಎಷ್ಟು ಇಂಟೆಲಿಜೆನ್ಸ್ ಇದೆ, ಎಷ್ಟು ಸ್ಮಾರ್ಟ್ನೆಸ್ ಇದೆ, ಎಂತೆಂಥ ಕ್ರಿಯೇಟಿವಿಟಿ ಇರುವಂಥ ಹುಡುಗರುಗಳಿದ್ದಾರೆ ಅಂತ.
ಕ್ರಿಯೇಟಿವ್. ಹ್ಮ್
ಇದು ಚಾಲೆಂಜಿಂಗ್ ನನಗೆ ಆ್ಯಕ್ಚುಲಿ, ಇಂಥವ್ರಿಗೆ ಸಿನಿಮಾ ಮಾಡ್ಬೇಕು ಆ್ಯಕ್ಚುಲಿ ಅಂತ.
ಅಲ್ವಾ? ಅಂದ್ರೆ ಅಪ್ಡೇಟ್ ಆಗ್ತಾ ಇರಬೇಕು ಅವ್ರಿಗೋಸ್ಕರ.
ಹ್ಞೂ ಅದೇ ಅವ್ರಿಗೆ ಚಾಲೆಂಜ್ ಮಾಡಿ ಮಾಡೋದಿದೆಯಲ್ಲ, ನಾನು ಅದಕ್ಕೆ ಈ ಫಿಲಮ್ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ.
ಹ್ಮ್
ನೋಡೋಣ ಯಾವ ಲೆವೆಲ್ಗೆ ಅವರು ಡಿಕೋಡ್ ಮಾಡ್ತಾರೆ, ಯಾವ ಲೆವೆಲ್ಗೆ ಇದರಲ್ಲಿ ಇರೋದೆಲ್ಲ ಕಂಡುಹಿಡಿತಾರೆ ಅಂತ.
ಹ್ಮ್ ಈಗ ಹಾಡು ಹುಟ್ಟಿದ ಸಮಯ ಅಂತ ಕೆಲವು ಹಾಡನ್ನ ನೀವು ಎರಡು ನಿಮಿಷಕ್ಕೇನೋ ಬರ್ದಿದ್ದೀರಾ, ಐದು ನಿಮಿಷಕ್ಕೆ ಬರ್ದಿದ್ದೀರಾ, ಹತ್ತು ನಿಮಿಷಕ್ಕೆ ಬರ್ದಿದ್ದೀರಾ ಅಂತ ಕೇಳ್ಪಟ್ಟೆ ನಾನು. ಅದರಲ್ಲಿ ತಾಲಿಬಾನ್ ಅಲ್ಲ ಅಲ್ಲ ಅಂತ ಅಪ್ಪು ಸರ್ದು ಮೂವಿಗೆ ಬರ್ದಿದ್ದೀರಿ ಅಂತ, ಅದೇನೋ ಐದು ನಿಮಿಷದಲ್ಲಿ ಬರ್ದಿದ್ರಾ?
ಅದು ಏನೋ ಹಂಗೆ ಬಂದ್ಬಿಡುತ್ತಷ್ಟೇ. ಅದು ನಾನು ಬರ್ದೆ ಅನ್ನೋದಕ್ಕಿಂತ ಅದು ಅವ್ರು ಚೆನ್ನ ಅವರು ಒಂದು ಅಪ್ಪುಗೆ ಫಸ್ಟ್ ಫಿಲಮ್ ಸಾಂಗ್ ಬರೀರಿ ಬರೀರಿ ಅಂತಿದ್ರು.
ಹ್ಮ್
ನಾನು ಬ್ಯುಸಿ ಇದ್ದೆ ರೀ, ಆಗಲ್ಲ ರೀ ನನಗೆ ಅಂತಿದ್ದೆ.
ಹ್ಮ್ ಹ್ಮ್
ತುಂಬ ದಿನ ಮೂರ್ನಾಲ್ಕು ದಿನ ಬಂದ್ಬಿಟ್ರು ಡೈಲಿ. ನನಗೊಂಥರ ಆಗೋಯ್ತು, ಏನು ರೀ ಸಿಚುವೇಶನ್ ಅದು, ನಾನು ಹೆಂಗೆ ಬರೀಲಿ ಇವಾಗ, ನಾನು ಬಿಟ್ಬಿಟ್ಟಿದ್ದೀನಿ ಬೇರೆ ಆ್ಯಕ್ಟ್ ಮಾಡ್ತಾಯಿದ್ದೀನಿ ಸರ್, ಬಿಲ್ಡಿಂಗ್ ಕಲ್ಲು ಹೊಡಿತಾನಂತ ಸರ್, ಅವಾಗೇನೋ ಸ್ಟಾರ್ಟ್ ಆಗೋದು ಒಂದು ಸಾಂಗು ಅಂದರು.
ಹ್ಮ್ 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 ಹ್ಮ್
ಅವಾಗ ಕರೆಕ್ಟಾಗಿ ಇದು ನಡೆದಿತ್ತು ಆ ಬಿಲ್ಡಿಂಗ್, ಏ ಆ ಬಿಲ್ಡಿಂಗ್ ಈ ಬಿಲ್ಡಿಂಗ್ ಚೆನ್ನಾಗಿದೆಯಲ್ಲ, ಟಕ್ಕಂತ ಅಲ್ಲಿ ಬನ್ನಂದು ಯಾವಾಗ ಅಲ್ಲಿಂದ ಬರ್ಕೊಂಡು ಸ್ಟಾರ್ಟ್ ಮಾಡಿದ್ದದು ರೈ ಅಂತ ಬಂದ್ಬಿಡ್ತದೆ ಅಷ್ಟೇ.
ಹ್ಮ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.